ಲೋಕ ಸಮರ ಕದನ, ಎಲ್ಲೆಡೆ ಖಾಕಿ ಹೈ ಅಲರ್ಟ್. ಯಾವುದೇ ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದಂತಹ ಇಪ್ಪತ್ತು ಲಕ್ಷ ಹಣವನ್ನು ಸೀಸ್ ಮಾಡಲಾಗಿದೆ. ಕಡೂರಿನ ಚೌಡಿಪಾಳ್ಯ ಚೆಕ್ ಪೋಸ್ಟ್ನಲ್ಲಿ ತಪಾಸಣೆ ವೇಳೆ ವಶಪಡಿಸಿಕೊಳ್ಳಲಾಗಿದೆ. ಮಾರುತಿ ಒಮ್ನಿ ಕಾರ್ನಲ್ಲಿ ಸಾಗಿಸ್ತಾ ಇದ್ದ ಹಣ ಇದು ಪೊಲೀಸರ ವಶಪಡಿಸಿಕೊಂಡಿದ್ದಾರೆ. ಕಡೂರು ತಾಲೂಕಿನಿಂದ ಅರಸೀಕೆರೆಗೆ ಸಾಗಿಸ್ತಾ ಇದ್ರು ಹಣವನ್ನ. ತಪಾಸಣೆ ವೇಳೆ ಸಿಕ್ಕಿದೆ ಹಣ. ಹಣವನ್ನು ವಶಕ್ಕೆ ಪಡೆದಿದ್ದಾರೆ ಎಸ್ ಟಿ ಸೋ ಟೀಮ್ನವರು. ಕಡೂರು ತಾಲೂಕಿನ ಚೌಡಿಪಾಳ್ಯ ಚೆಕ್ ಪೋಸ್ಟ್ನಲ್ಲಿ ತಪಾಸಣೆ ಮಾಡಿದ್ರು. K A one three B seven six zero two Maruti Omni ವಾಹನದಲ್ಲಿ ಸಾಗಿಸ್ತಾ ಇದ್ರು ಹಣವನ್ನು. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಡಿ ಎಂ ಕುರ್ಕೆ ಗ್ರಾಮ, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು. ಸೊ ಈ ಗ್ರಾಮದ ಈ ಮಾರ್ಗವಾಗಿ ಹಣವನ್ನು ಸಾಗಿಸಲಾಗ್ತಾ ಇತ್ತು. ಎಲ್ಲಿ ಕೊಂಡೊಯ್ತಾ ಇದ್ರು, ಯಾವ ಕಾರಣಕ್ಕೆ, ಏನು ಎತ್ತ ಅನ್ನೋದರ ಮಾಹಿತಿ ಕೂಡ ಸರಿಯಾಗಿ ಸಿಕ್ಕಿಲ್ಲ. ಆ ಕಾರಣಕ್ಕೆ ಹಣವನ್ನು ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು.
ಆಯ್ತಾ ಸರ್? ಸರ್ ಸರ್ ಲಾಕ್ ಮಾಡ್ಲಾ? ಲಾಕ್ ಮಾಡಂಗಿಲ್ಲ ತಡ್ರಿ.
ಹೊರಗಡೆ ಈಗ ಹೊರಗಿಡಪ್ಪ.
ಬೀಗ ಹಾಕ್ಬಿಡಿ ಒಳಗಡೆ.
ಹೊರ ಹೊರಗಿಡಪ್ಪ.
ಕೊಡಿ ಅದು ಚೀಲ ಹಾಕಿ. ಕಳಿಸಿ, ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್.
ಇಲ್ಲಿ ನಾಲ್ಕು ಜನ ಏನು ಕೊಡ್ರಪ್ಪ.
ನೋಡಿ, ಚುನಾವಣೆ ಬರ್ತಾ ಇದ್ದಂತೆ ಇನ್ನು ಅಕ್ರಮ ಹಣದ ಸಾಗಾಟ ಜಾಸ್ತಿ ಆಗುತ್ತೆ. ಸೊ ಇದೇ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಚೆಕ್ ಪೋಸ್ಟ್ಗಳ ನಿರ್ಮಾಣ ಆಗಿದೆ, ತಪಾಸಣೆ ಆಗ್ತಾ ಇದೆ. ಪ್ರತಿಯೊಂದು ವಾಹನವನ್ನು ಕೂಡ ಚೆಕ್ ಮಾಡಿ ಬಿಡ್ತಾರೆ. ಇದೇ ರೀತಿಯಾಗಿ ಚೆಕ್ ಮಾಡೋ ಸಂದರ್ಭದಲ್ಲಿ ಯಾವುದೇ ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದ ಇಪ್ಪತ್ತು ಲಕ್ಷ ಹಣವನ್ನು ಸೀಸ್ ಮಾಡಲಾಗಿದೆ. ಕಡೂರಿನ ಚೌಡಿಪಾಳ್ಯ ಚೆಕ್ ಪೋಸ್ಟ್ನಲ್ಲಿ ತಪಾಸಣೆ ಮಾಡುವ ಸಂದರ್ಭದಲ್ಲಿ ವಶಪಡಿಸಿಕೊಂಡಿದ್ದಾರೆ. ಮಾರುತಿ ಒಮ್ನಿ ಕಾರ್ನಲ್ಲಿ ಸಾಗಿಸ್ತಾ ಇದ್ದ ಹಣ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಕಡೂರು ತಾಲೂಕಿನಿಂದ ಅರಸೀಕೆರೆಗೆ ಸಾಗಿಸ್ತಾ ಇದ್ರು ಈ ಹಣವನ್ನ. ತಪಾಸಣೆ ಮಾಡುವ ಸಂದರ್ಭದಲ್ಲಿ ಸಿಕ್ಕಂತಹ ಹಣವನ್ನ ಇದೀಗ ಎಸ್ ಎಸ್ ಟಿ ಟೀಮ್ನವರು ವಶಕ್ಕೆ ಪಡೆದುಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.